ಆಗಸ್ಟ್ 15ರಂದು ಬಾಕ್ಸ್ ಆಫೀಸ್ ಚಿಂದಿ ಉಡಾಯಿಸೋಕೆ ಎರಡು ದೊಡ್ಡ ಸಿನಿಮಾಗಳು ಬರ್ತಾ ಇದ್ದಾವೆ. ಒಂದು ಜೂನಿಯರ್ NTR Hrithik Roshan ನಟ, ಇನ್ನೊಂದು ಸ್ಟೈಲ್ ಕಾ ಐಕಾನ್, ಎಂಟರ್ಟೈನ್ಮೆಂಟ್ ಕಾ ಬಾದ್ಶಾ, ಮಾಸ್ ಕಾ ಸುಲ್ತಾನ್ ರಜನಿಕಾಂತ್ ನಟನೆಯ ಕೂಲಿ. ಈ ಎರಡು ಸಿನಿಮಾಗಳ ಮೇಲೆ ಇಂಡಿಯನ್ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ನಿರೀಕ್ಷೆಯೇ ಹುಟ್ಟಿದೆ. ಹೀಗಾಗಿ ಎರಡು ದೊಡ್ಡ ಸಿನಿಮಾಗಳು ಒಂದೇ ದಿನ ರಿಲೀಸ್ ಆಗೋದ್ರಿಂದ ಕಲೆಕ್ಷನ್ ಹಂಚಿಕೆಯಾಗುವ ಎಲ್ಲ ಸಾಧ್ಯತೆಗಳು ಇದೆ. ಅಂದಾಗೆ ಕೂಲಿ ಸಿನಿಮಾಗೆ ಲೋಕೇಶ್ ಕನಕರಾಜ್ ಆಕ್ಷನ್ ಕಟ್ ಹೇಳಿದ್ದಾರೆ. ಈ ಸಿನಿಮಾ ಶುರುವಾದಾಗಿಂದ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿಕೊಂಡು ಹೋಗ್ತಾನೆ ಇದೆ. ಮೊದಲಿಗೆ ಸಿನಿಮಾದ ಪವರ್ಫುಲ್ ಟೀಸರ್ ರಿಲೀಸ್ ಆಯಿತು. ಟೀಸರ್ನಲ್ಲಿ ರಜನಿಯ ಮಾಸ್ ಕಿಲ್ಲಿಂಗ್ ಅವತಾರ ನೋಡಿ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ. ಕೂಲಿಗೆ ಸ್ಟಾರ್ ಪವರ್. ಆನಂತರ ಕೂಲಿ ಅಡ್ಡಕ್ಕೆ ಒಬ್ಬೊಬ್ಬರೇ ಸ್ಟಾರ್ ನಟರು ಸೇರ್ಪಡೆಯಾಗುತ್ತಾ ಹೋದರು. ಮೊದಲಿಗೆ ನಾಗಾರ್ಜುನ್ ನಟಿಸ್ತಾರೆ ಅಂತ ಗೊತ್ತಾಯಿತು. ಅದಾದ ಮೇಲೆ ಉಪ್ಪಿ ಎಂಟ್ರಿ ಆಯಿತು. ಅದಾದ ನಂತರ ಮಿಸ್ಟರ್ ಪರ್ಫೆಕ್ಟ್ ಅಮೀರ್ ಖಾನ್ ಕೂಲಿಯ ಸೇರ್ಪಡೆ ಮೇಲೆ ಬೆಟ್ಟದಷ್ಟು ಹೈಪ್ ಸೃಷ್ಟಿಯಾಗಲು ಕಾರಣವಾಯಿತು. ಇನ್ನು ಇಷ್ಟು ಸಾಲದು ಅಂತ ಮೋನಿಕಾ ಅನ್ನೋ ಸ್ಪೆಷಲ್ ಹಾಡಿಗೆ ಪೂಜಾ ಸೊಂಟ ಬಳಸಿದ್ರು. ಮೋನಿಕಾ ಹಾಡಂತೂ ಸದ್ಯ ಟಾಕ್ ಆಫ್ the town ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹಾಡು ವೈರಲ್ ಆಗಿದೆ. ಇನ್ನು ಸಿನಿಮಾದಲ್ಲಿ ರಚಿತಾ ರಾಮ್ ಕೂಡ ನಟಿಸ್ತಾ ಇದ್ದಾರೆ. ಪವರ್ಫುಲ್ ಕ್ಯಾಂಬೋ. ವಾರ್ 2 ಬಗ್ಗೆ ಹೇಳೋದಾದರೆ ಇದೇ ಮೊದಲ ಬಾರಿಗೆ ಪವರ್ಫುಲ್ ಕ್ಯಾಂಬೋ ಒಂದು ಒಟ್ಟಾಗಿದೆ. RRR ಮೂಲಕ ಗ್ಲೋಬಲ್ ಲೆವೆಲ್ನಲ್ಲಿ ಹೆಸರು ಮಾಡಿರುವ ತಾರಕ್ ಹಾಗೂ ಬಾಲಿವುಡ್ನ ಎವರ್ ಹ್ಯಾಂಡ್ಸಮ್ ಹೃತಿಕ್ ರೋಷನ್ ಇದೇ ಮೊದಲ ಬಾರಿಗೆ ಜೊತೆಯಾಗಿದ್ದಾರೆ. ವಾರ್ 2 ಸಿನಿಮಾ ಸಹ ಶುರುವಾದಾಗಿನಿಂದಲೇ ಸೆನ್ಸೇಷನ್ ಕ್ರಿಯೇಟ್ ಮಾಡಿರೋ ಸಿನಿಮಾ. ಯಾವಾಗ ಬರುತ್ತಪ್ಪ ಅಂತ ಸಿನಿಮಾದ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಕ್ಯಾಲೆಂಡರ್ ಕಡೆ ನೋಡ್ತಿದ್ದಂತಹ ಸಿನಿಮಾ. ಆದರೆ ಯಾಕೋ ರಿಲೀಸ್ ಡೇಟ್ ಹತ್ತಿರ ಬರ್ತಾ ಇದ್ದಾಗೆ ನಿರೀಕ್ಷೆ ಟಪ್ ಅಂತ ಕೆಳಗೆ ಬಿದ್ದಿದೆ. ಅದಕ್ಕೆ ಕಾರಣವೇ ಪ್ರಮೋಷನಲ್ ಕಂಟೆಂಟ್. ಸಿನಿಮಾದ ಟ್ರೈಲರ್ ರಿಲೀಸ್ ಆದ ಮೇಲೆ ವಾರ್ 2 ಮೇಲಿದ್ದ ನಿರೀಕ್ಷೆಗಳೆಲ್ಲ ತಲೆ ಕೆಳಗೆ ಆಗಿವೆ. ಟ್ರೈಲರ್ ನೋಡಿದ್ರೆ ಈ ಮೊದಲು ಬಂದಿರೋ ಸ್ಪೈ ಮೂವಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇಲ್ಲ ಅನಿಸುತ್ತೆ. ಇಲ್ಲಿ ಹೊಸತೇನೂ ಇಲ್ಲ ಅನಿಸುತ್ತೆ. ಹೀಗಾಗಿನೇ ಥಿಯೇಟರ್ನ ತನಕ ಹೋಗಿ ಸಿನಿಮಾ ನೋಡುವ ಆಸಕ್ತಿಯನ್ನು ಚಿತ್ರರಸಿಕರು ಕೈ ಬಿಟ್ಟಿರುವಂತೆ ವಾರ್ 2. ವಾರ್ 2ಗೆ ದೊಡ್ಡ ಹಿನ್ನಡೆ. ಕೂಲಿ ಎದುರು ವಾರ್ 2 ಸಿನಿಮಾ ಈ ಕ್ಷಣಕ್ಕೆ ದೊಡ್ಡ ಮಟ್ಟದ ಹಿನ್ನಡೆ ಅನುಭವಿಸಿರುವುದು ಓವರ್ಸೀಸ್ ಬುಕ್ಕಿಂಗ್ನಲ್ಲೇ ಗೊತ್ತಾಗ್ತಾ ಇದೆ. ಕೂಲಿ ಸಿನಿಮಾದ 40,000ಕ್ಕೂ ಹೆಚ್ಚು ಟಿಕೆಟ್ಗಳು ವಿದೇಶದಲ್ಲಿ ಬುಕ್ ಆಗಿದ್ರೆ ಕೇವಲ 6,000 ಟಿಕೆಟ್ ವಾರ್ 2ಗೆ ಬುಕ್ ಆಗಿರೋದು ಗಮನಿಸಬೇಕಾದ ಅಂಶ. ಇನ್ನು ಇವೆರಡು ಸಿನಿಮಾಗಳ ಪೈಪೋಟಿಯ ನಡುವೆ ಮತ್ತೊಂದು ಗಮನಿಸಬೇಕಾದ ವಿಚಾರ ಅಂತಂದರೆ ಸ್ವಾತಂತ್ರ್ಯ ದಿನದ ಸಂಭ್ರಮಕ್ಕೆ ಬಂದ ಹಲವು ದೊಡ್ಡ ದೊಡ್ಡ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ನೀರಸ ಪ್ರದರ್ಶನ ಕಂಡಿವೆ. ಕಳೆದ 25 ವರ್ಷಗಳ ಬಾಕ್ಸ್ ಆಫೀಸ್ನ ಇತಿಹಾಸ ನೋಡೋದಾದರೆ ಹೃತಿಕ್ ಸಿನಿಮಾನೂ ಇದೆ, ರಜನಿ ಸಿನಿಮಾನೂ ಇದೆ. 2002ರಲ್ಲಿ ರಜನಿ ನಟನೆಯ ಬಾಬಾ ಸಿನಿಮಾ ಆಗಸ್ಟ್ 15ರಂದು ರಿಲೀಸ್ ಆಗಿತ್ತು. ಪಡೆಯಪ್ಪ ಅರುಣಾಚಲಂನಂತಹ super duper hit industry hit ಕೊಟ್ಟಿದ್ದ ರಜನಿಕಾಂತ್ ಬಾಬಾ ಸಿನಿಮಾ ಮಾಡ್ತಿದ್ದಾರೆ ಅಂದಾಗ ನೆಲ ಮುಗಿಲು ಒಂದಾಗುವಷ್ಟು ನಿರೀಕ್ಷೆ ಹುಟ್ಟಿಕೊಂಡಿತ್ತು. ಈ ಸಿನಿಮಾ ಕಲೆಕ್ಷನ್ನಲ್ಲಿ ಧೂಳಿಪಟ ಮಾಡುತ್ತೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಆಗಸ್ಟ್ 15, 2002ರಂದು ತೆರೆಕಂಡ ಈ ಸಿನಿಮಾ ನಿರೀಕ್ಷೆಯನ್ನು ಸುಳ್ಳು ಮಾಡಿತು. ಬಾಕ್ಸ್ ಆಫೀಸ್ನಲ್ಲಿ ಅಟ್ಟರ್ ಫ್ಲಾಪ್ ಸಿನಿಮಾ ಎನಿಸಿಕೊಂಡಿತ್ತು. ಈ ಚಿತ್ರವನ್ನು ನಂಬಿಕೊಂಡು ಬಂದಿದ್ದ ವಿತರಕರು ನಷ್ಟ ಅನುಭವಿಸಿದ್ರು. ಸ್ವತಃ ರಜನಿಕಾಂತ್ ವಿತರಕರ ನಷ್ಟ ಭರಿಸಿದ್ರು. ಇನ್ನು ಹೃತಿಕ್ ರೋಷನ್ ವಿಚಾರಕ್ಕೆ ಬರೋದಾದರೆ 2016 ಆಗಸ್ಟ್ 11ರಂದು ಮೆಹೆಂಜೋದಾರೋ ಎಂಬ ಸಿನಿಮಾ ಬಿಡುಗಡೆಯಾಗಿತ್ತು. ಲಗಾನ್ ಖ್ಯಾತಿಯ ಅಶುತೋಷ್ ಗೌರಿಕರ್ ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ರು. ಇನ್ನು ಸಪುರ ಸುಂದರಿ ಪೂಜಾ ಹೆಗಡೆ ಈ ಸಿನಿಮಾದ ನಾಯಕಿಯಾಗಿ ಡೆಬ್ಯೂ ಮಾಡಿದ್ರು. ಆಗಿನ ಸಮಯಕ್ಕೆ ದೊಡ್ಡ ಬಜೆಟ್ನ ಸಿನಿಮಾವಾಗಿದ್ದ ಮೆಹೆಂಜೊದಾರೋ ನಿರೀಕ್ಷೆಯನ್ನು ಹುಸಿಗೊಳಿಸಿತ್ತು. ಏನೇನೋ ಈ ಸಿನಿಮಾ 2025ರಲ್ಲಿ ರಿಲೀಸ್ ಆಗಿದ್ರೆ ಒಂದು ದೊಡ್ಡ ಹೈಪ್ ಕ್ರಿಯೇಟ್ ಮಾಡ್ತಿತ್ತೋ ಏನೋ. ಆ ಕಾಲಕ್ಕೆ ಇಂತಹ ಸಿನಿಮಾಗಳಿಗೆ ಅಷ್ಟೊಂದು ಕ್ರೇಜ್ ಇರಲಿಲ್ಲ. ಅಷ್ಟಕ್ಕೂ ಎರಡು ಸಿನಿಮಾಗಳು ಈಗ ಸಿಕ್ಕಾಪಟ್ಟೆ ಹೈಪನ್ನು ಕ್ರಿಯೇಟ್ ಮಾಡಿವೆ. ಎರಡು ಸಿನಿಮಾಗಳು ಚೆನ್ನಾಗಿದ್ದರೆ ಎರಡು ಸಿನಿಮಾನೂ ಗೆಲ್ತವೆ. ಒಂದೇ ಥರದ್ದು ನೋಡೋದಾದರೆ ಹೃತಿಕ್ ಸಿನಿಮಾಗೆ ಸ್ವಲ್ಪ ಹಿನ್ನಡೆ ಆಗಿದೆ. ಇನ್ನು ಕೂಲಿ ಸಿನಿಮಾಗೆ ಸ್ವಲ್ಪ ಟಿಕೆಟ್ ಮುಂಗಡೆ ವಿಚಾರದಲ್ಲಿ ಮುನ್ನಡೆ ಆಗಿದೆ ಅಂತಾನೆ ಹೇಳಬಹುದು. ಇವಾಗ ಎರಡು ಸಿನಿಮಾಗಳಲ್ಲಿ ಪ್ರೇಕ್ಷಕರಲ್ಲಿ ಸಿಕ್ಕಾಪಟ್ಟೆ ನಿರೀಕ್ಷೆ ಆಗಿದ್ದು, ಯಾವ ಸಿನಿಮಾ ಗೆಲ್ಲುತ್ತೆ ಅನ್ನೋದನ್ನು ಕಾದು ನೋಡಬೇಕು.